Thank you.
Okay.
ನಮಸ್ಕಾರ.
ನಿಮ್ಮದೇ ನಿರ್ಮಾಣ, ಈಗ ಡಿಸ್ಟ್ರಿಬ್ಯೂಷನ್ ಜವಾಬ್ದಾರಿ ಕೂಡ ನೀವೇ ತಗೊಂಡಿದ್ದೀರಾ. 24ಕ್ಕೆ ಫೈನಲಿ ರಿಲೀಸಿಗೆ ರೆಡಿ ಆಗಿದೆ ಸಿನಿಮಾ. ಏನ್ ಹೇಳ್ತೀರಾ ಸರ್?
ಒಂದು ಪ್ರಯತ್ನ ಪಟ್ಟಿದ್ದೀರಿ, ನೋಡೋಣ ಜನ ಹೆಂಗೆ ತೊಗೊತಾರೆ ಅದನ್ನ ನೋಡೋಣ.
ಮೈಕ್ ಮೈಕ್.
ಏನು ಬೇಕೋ ಎಲ್ಲ ಮಸಾಲೆ ಎಲ್ಲ ಹಾಕಿದ್ದೀರಿ, ಮಿಕ್ಕಿದ್ದು ಜನಕ್ಕೆ ಬಿಟ್ಟಿದ್ದು. ಇದು ಮೊದಲನೇ ಸಲ ವೇದಿಕೆ ಮೇಲೆ ಮಾತಾಡ್ತಾ ಇದ್ದೀನಿ. ಸ್ವಲ್ಪ ಏನಾನ ಉಚ್ಚಾರ ಸ್ವಲ್ಪ ಹೆಚ್ಚು ಕಮ್ಮಿ ಆದರೆ ಕ್ಷಮೆ ಇರಲಿ. ಫಸ್ಟ್ ಟೈಮ್ ಥಿಯೇಟ್ರ್ ಸೆಟಪ್ ದೇವ್ರ ದಯೆಯಿಂದ ನಾನೇನು ಮಾಡ್ಕೊಂಡಿಲ್ಲ, ಎಲ್ಲ ಅವರೇ ಫೋನ್ ಮಾಡಿ ಅವರೇ ಕೇಳಿ ಅವರೇ ತೊಗೊತಾ ಇದ್ದಾರೆ. ಅದೊಂದು ಭಾಗ್ಯ ಸಿಕ್ಕಿದೆ ನನಗೆ. ಒಂದು 250 ಥಿಯೇಟ್ರು ಎರಡು ಸೇರಿ
ಯಾರು ಥ್ರೂ ಮಾಡ್ತಾ ಇದ್ದಾರೆ?
ನಾನೇ ಓನಾಗಿ ಮಾಡ್ತಾಯಿದ್ದೆ. ಸೆಟಪ್ ಎಲ್ಲ ಬಂದ್ಬಿಟ್ಟು ವಸೀಮ್ ಅಂತ ಅಂದ್ಬಿಟ್ಟು ಫಾರ್ ಎವರ್ ಎಂಟರ್ಟೈನ್ಮೆಂಟ್ ಅವ್ರು ಸೆಟ್ ಮಾಡಿಕೊಡ್ತಾ ಇದ್ದಾರೆ.
ಸಿನಿಮಾ ನೋಡಿರ್ತೀರಾ, ಔಟ್ಪುಟ್ ನೋಡಿರ್ತೀರಾ, ಹೇಗನ್ಸ್ತಾ ಇದೆ ನಿಮ್ಗೆ?
ಬ್ಯೂಟಿಫುಲ್ ಆಗಿ ಬಂದಿದೆ ಸರ್. ನಾನು ಅದೇ ಹೇಳಿದ್ದೀನಿ, ಒಂಥರ ಎಕ್ಸ್ಟ್ರಾರ್ಡಿನರಿ ಸಿನಿಮಾ. ಇದ್ರ ಮೇಲೆ ನಾನು ಇನ್ನೇನು ಮಾತಾಡಲ್ಲ, ಅದು ಜನ ಅಕ್ಸೆಪ್ಟ್ ಮಾಡ್ಕೊಬೇಕು. ಹಾಂ ಹೌದು, ಆಡಿಯೋ ಇದು ನಾನು ಫಸ್ಟು ಡಿವೋ ಹತ್ರಕ್ಕೆ ಹೋದಾಗ ಒಂದು 4-5 ಸಲ ಎಚ್ಚರಿಸಿದ್ರು ಅವ್ರು ನನಗೆ, ಸರ್ ಸುಮಾರು ಜನ ಮಿಸ್ಲೀಡ್ ಮಾಡ್ತಾರೆ ನೋಡಿ, ಯಾಕಂದರೆ ಇದೆಲ್ಲ ಆಗದೆ ಇರೋವಂಥದ್ದು ಅಂತಂದರು. ಸರಿ, ನಾವು ಬಿಸ್ನೆಸ್ಸಲ್ಲಿದ್ದವರು, ನಾವು ಯಾವತ್ತೂ ಬ್ರೇಕ್ ಇವನ್ ನೋಡ್ತೀರಿ. ಅಂದರೆ ಬ್ರೇಕ್ ಇವನ್ ನೋಡ್ಬೇಕಂದ್ರೆ ನಾವು 5 ವರ್ಷ ನಮ್ದೆಲ್ಲ ಈ ದುಡ್ಡು ಅಂತ ಬಿಟ್ಬಿಡ್ತೀರಿ. ಬಟ್ ದೇವ್ರ ದಯೆಯಿಂದ ನನಗೆ 3 ತಿಂಗಳಿಗೆ ಮಾನಿಟೈಸೇಷನ್ ಆಗೋಯ್ತು. ಅಂದರೆ ಅದು it's only because of ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು. ಒಳ್ಳೊಳ್ಳೆ ಐಡಿಯಾ ಕೊಟ್ಟರು ಅವರು, ಇಂಥವ್ರ ಕೈಯಲ್ಲಿ ಸಿಂಗ್ ಮಾಡ್ಸೋಣ ಅಂದರು. ಸರ್ ನೀವು ಸಕ್ಸಸ್ಗೆ ಏನು ಬೇಕೋ ಮಾಡಿ ಅಂತ ಅವ್ರು ಪ್ರೋತ್ಸಾಹಿಸಿದೆ ಅಷ್ಟೇ. ಕೈಲಾಶ್ ಖೇರ್ ಹತ್ರ ಕರ್ಕೊಂಡೋದ್ರು, ಆಮೇಲೆ ಒಂದು ಲೋಕಲ್ ಇರಲಿ ಅಂತ ಚಂದನ್ ಶೆಟ್ಟಿ ಅವ್ರ ಹತ್ರ ಆಡಿಸಿದ್ರು. ಮೊನ್ನೆ 12ನೇ ತಾರೀಕು ಮಾನಿಟೈಸೇಷನ್ ಬಂದ್ಬಿಡ್ತು. ಸೊ ಇನ್ನು ಅದು ಆಲ್ಮೋಸ್ಟ್ ಒಂಥರ ಈ ಸೋರ್ಸ್ ಹೆಂಗೆ ಅಂತಂದರೆ ರೆಂಟೆಡ್ ಸೋರ್ಸ್ ಇದ್ದಂಗೆ ಅದು. ಇನ್ನು 99 ವರ್ಷ ನಾವು ಸುಮ್ಮನೆ ಮನೇಲಿ ಕೂತಿದ್ರು ಬರ್ತಾ ಇರ್ತದೆ, ಜನ ಕೇಳ್ತಾ ಇದ್ರೆ ಹಾಡು. ಸೊ ಇದು ನಮ್ಮದು ಬಿಸ್ನೆಸ್ ಲೆವೆಲ್ ಥಿಂಕಿಂಗು. ಈಗ ನಾವು ಕೊಟ್ಬಿಟ್ಟಿದ್ದಿದ್ರೆ ಒಂದು 5-10 ಲಕ್ಷಕ್ಕೆ ಆಗೋಗ್ಬಿಡೋದು, ಕೈ ತೊಳ್ಕೊಂಬಿಡೋರೆ. ಇದೊಂದು ಸಕ್ಸಸ್ ನಮಗೆ
ಸಿನಿಮಾ ಡಿಜಿಟಲ್ ಕೊಡ್ತೀರಾ, ನೀವೇ ಇಟ್ಕೊತೀರಾ?
ಸರ್. ಡಿಜಿಟಲ್ಲು ಅದು ಇದು ಬೇಕಲ್ಲ ಸರ್, TV
digital ಈಗ ನಿಮ್ಮದೇ ಮಾಡ್ಕೊಂಡಿರೋ ಪ್ಲಾಟ್ಫಾರ್ಮ್ ಅಲ್ಲೇ ಏನಾರು.
ಅದು ಯೂಟ್ಯೂಬ್, ಹಿಂದಿದಾದರೆ ರೈಟ್ಸು ಅದು ಪ್ಲ್ಯಾನ್ ಮಾಡ್ತಾ ಇದ್ದೀನಿ. ಹಿಂದಿ ರೈಟ್ಸ್ ಎಲ್ಲ ನಾವೇ ಇಟ್ಕೊಳ್ಳೋಣ ಅಂತ, ಬೇರೆಯವ್ರು ಕೊಟ್ಟರು ಅದೇ ತಾನೇ ಸರ್. ಅಲ್ಲಿ ನೋಡೋದು ನಮ್ದ್ರಲ್ಲಿ ನೋಡ್ತಾರೆ.
ಯಾವ್ದಾರ ಚಾನಲ್ಗೆ ಎಲ್ಲ.
OTTಗೆ ಯಾವ್ದಾದ್ರು
ಇಲ್ಲ ಸರ್, ಸುಮಾರು ಕಾಲ್ಸ್ ಬಂತು. ಟು ಬಿ ಫ್ರ್ಯಾಂಕು, ಅದು ಹೆಂಗೆ ಅಂತಂದರೆ ರುಟೀನ್ ಕಾಲ್ಸ್ ಅದು. ಈ ಮಾಮೂಲಿ ಸಿನಿಮಾಗೆ ಹೆಂಗೆ ಕೇಳಬೇಕು ಹಂಗೆ ಕೇಳಿದ್ರು. ಬಟ್ ನಮ್ಮದು ಎಕ್ಸ್ಪೆಕ್ಟೇಷನ್ ಬೇರೆ ಇದೆ ಬಿಡಿ. ನಾನು ಅವ್ರಿಗೆ ಕೇಳಿದೆ, ಸರ್ ಹೆಂಗೆ ಸರ್ ಬಜೆಟ್ ನೋಡಿ ಫಿಕ್ಸ್ ಮಾಡ್ತೀರಾ ಅಥವಾ ಕ್ಯಾರೆಕ್ಟರ್ ನೋಡ್ಬಿಟ್ಟು ಫಿಕ್ಸ್ ಮಾಡ್ತೀರಾ ಅಂತ ಕೇಳಿದೆ. ಓಪನ್ ಆಗಿ ಕೇಳಿದೆ. ಅವರು ನಾವು ಕ್ಯಾರೆಕ್ಟರ್ ನೋಡ್ಬಿಟ್ಟು ಫಿಕ್ಸ್ ಮಾಡ್ತೀರಿ, not A budget ಅಂತಂದ್ರು. ಸರಿ ಬಿಡಿ ಸರ್, ಹಂಗಾರೆ ಸಿನಿಮಾ ರಿಲೀಸ್ ಆದ್ಮೇಲೆ ಮಾತಾಡೋಣ ಅಂತಂದ್ಬಿಟ್ಟು.
ಈಗ ನೀವು ಫೈಟ್ಗೆಲ್ಲ ತುಂಬಾ ಖರ್ಚು ಮಾಡಿದೆ ಅಂತ ಹೇಳಿದ್ರಿ, ಆನೆ ಫೈಟ್ ಇದೆ ಅಂದ್ರಿ, ಅದು ಸ್ವಲ್ಪ ಎಕ್ಸ್ಪ್ಲೈನ್ ಮಾಡಿ ಏನೇನು.
ಹಾಂ, ಏನಣ್ಣ ಎಲ್ಲ ಎಕ್ಸ್ಪ್ಲೇನ್ ಮಾಡಿಬಿಟ್ರೆ ನೀನು ಪಿಕ್ಚರ್ ನೋಡಲ್ಲ ಅಣ್ಣ?
ಎಲ್ಲ ಪಿಕ್ಚರ್ ಬೇರೆ.
ಹಾಂ, ನೀವು ಎಲ್ಲ ಕೇಳ್ಬಿಟ್ಟು ಎಲ್ಲರಿಗೂ ಲೀಕ್ ಮಾಡಿಸ್ಬಿಟ್ರಿ, ಆಮೇಲೆ ಬರೋರು ಬರ್ದೇ ಇದ್ದಂಗೆ ಆಗ್ಬಿಡ್ಲಿ.
ಖರ್ಚು ಮಾಡಿದೀನಿ ಅಂದ್ರಲ್ಲ, ಅದಕ್ಕೆ ಹೇಳಿ.
ಹಾಂ ಸರಿ, ಅಲ್ಲ ಇವಾಗ ನಿನ್ನ ಮಾತಿಗೆ ಬರ್ತೀನಿ, ಹೇಳೋಣ, ಹೇಳ್ಬಿಡ್ಲ ಎಲ್ಲ ಸ್ಟೋರಿ.
ಸ್ಟೋರಿ ಹೇಳ್ಬೇಡಿ, ಖರ್ಚು ಎಷ್ಟು ಮಾಡಿದ್ರಿ ಹೇಳಿ.
ಅಲ್ಲ ಅಂದ್ರೆ ಅವರು
ನೀವು ಹೆಂಗೆ ನಿಧಾನಕ್ಕೆ ಇಷ್ಟಿಷ್ಟೇ ಬಿಡ್ಸ್ಕೊಂತೀರ ನೋಡ್ರಿ. ಒಂದು ಇದು ಏನು VFX 8 ತಿಂಗಳು ಕಾದ್ರಣ್ಣ ಅದಕ್ಕೆ. ಯಾವ ಥರ ಅಂತಂದರೆ, ಒಂದು 2 ತಿಂಗಳಲ್ಲಿ ರೆಡಿ ಆಗಿದೆ ಬನ್ನಿ ಅಂತಂದರು. ಇವರು ಓಕೆ ಮಾಡಲಿಲ್ಲ. ಇನ್ನೆರಡು ತಿಂಗ್ಳಿಗೆ ಬಂದ್ರಿ, ನಮ್ಮ ರೈಟರ್ ಸತ್ಯ ಅವರು ಓಕೆ ಮಾಡಿಲ್ಲ. ಇನ್ನೂ 2 ತಿಂಗಳು ಬಿಟ್ಕೊಂಡೋದ್ರೆ ನಮ್ಮ ಕಿಟ್ಟು ಅವರು ಓಕೆ ಮಾಡಲಿಲ್ಲ. ಅಣ್ಣ ಇನ್ನೂ ಸ್ವಲ್ಪ ಅದು ಪ್ರಾಬ್ಲಮ್ ಏನಂತಂದರೆ, ನೈಟಲ್ಲಿ ಆನೆ ಕ್ರಿಯೇಟ್ ಮಾಡಬೇಕು. ಡೇನಲ್ಲಾದರೆ ವೆರಿ ಈಸಿ. ನೈಟಲ್ಲಿ ಕ್ರಿಯೇಟ್ ಮಾಡ್ತಾ ಆನೆ ಕ್ರಿಯೇಟ್ ಮಾಡ್ಬೇಕಂದ್ರೆ you should be very expectation, ಅಷ್ಟು ಸೂಪರ್ವೈಸರ್ ಆಗಿರ್ಬೇಕು. ಅದನ್ನ ಮಾಡಿಸಿ ಮಾಡಿಸಿ ಅದರಿಂದನೇ 8 ತಿಂಗಳು ಲೇಟ್ ಆಯಿತು. ಭಾಳ ಚೆನ್ನಾಗಿ ಬಂದಿದೆ ಅಣ್ಣ. ಅಂದರೆ ಒಂದು ಸ್ವಲ್ಪ
ಇಂಥ ವಿಷಯ ಎಲ್ಲ ಹೇಳ್ದೆ ಸುಮ್ಮನೆ ಇರ್ತೀರ ನೀವು?
<laughs>
ಯಾವಾಗ ಹೇಳ್ತೀರ? ನಾವು ನೋಡಕ್ಕಾಗ ನೋಡಿದ್ರೆ ನೋಡಕ್ ಮಾಡಕ್ಕಾಗತ್ತಾ?
ನಿಜ. ಆಮೇಲೆ ಶೂಟಿಂಗ್ ಟೈಮ್ನಲ್ಲಿ
ಅನಿಮಲ್ ಬೋರ್ಡ್ ಇಂದ ಎಲ್ಲ ಕ್ಲಿಯರೆನ್ಸ್.
ಹೂನಣ್ಣ ಅದು ಇಲ್ಲಾಂದರೆ ಅದೊಂದು ಇದೆಲ್ಲ ಸಿಸ್ಟಮ್ ಭಾಳ ಚೆನ್ನಾಗಿದೆ. ಅಲ್ಲಿ ಪರ್ಮಿಷನ್ NOC ಸಿಗಲಿಲ್ಲ ಅಂತಂದರೆ ಇಲ್ಲಿ ಸೆನ್ಸರ್ ಆಗಲ್ಲ. ಆಮೇಲೆ ಸ್ಟಾರ್ಸ್ಗೆ ಮೇಯ್ನು ಒಂದು ದೊಡ್ಡ ಸಲ್ಯೂಟು. ಅವ್ರು ಹೆಂಗೆ ಅಂತಂದರೆ, ನಾವು ಏನೋ ಅಂದ್ಕೊಂಡಿದ್ರೆ ನಮ್ಮ ಇಮ್ಯಾಜಿನೇಷನ್ಗೂ ಮತ್ತು ಅಲ್ಲಿ ರಿಯಾಲಿಟಿಗೂ ಭಾಳ ವ್ಯತ್ಯಾಸ ಇದೆ. ಆ ಕಾಡಲ್ಲಿ ನಡಿಬೇಕಾದ್ರೆ ಎಂಥವ್ರಿಗೂ ಜೀವ ಬೈಕ್ ಬಂದ್ಬಿಡುತ್ತಣ್ಣ. ಅವರು ಅವ್ರ ಜೀವನ ಒತ್ತೆ ಇಟ್ಬಿಟ್ಟು ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ನಾವು ಯಾವ ಪ್ರೊಟೆಕ್ಷನು ತೊಗೊಂಡಿಲ್ಲ, ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗ್ಬಿಟ್ರಿ. ಅಲ್ಲೆಲ್ಲೋ ಆನೆ ಗೇಳಿ ಇರ್ತದೆ, ಈ ವಿಷ ಜಂತುಗಳು ಪಕ್ಕದಲ್ಲೇ ಓಡಾಡ್ತದೆ. ಅವ್ರಿಗೆಲ್ಲ ನಿಜವಾಗ್ಲೂ ನಾವೇನೋ ಅನ್ಕೊಂತೀರಿ.
ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವರು 3 ಜನ ಇದ್ರು ಜೊತೆಲಿ. ಅಲ್ಲ, ಇನ್ಫಾರ್ಮ್ ಇತ್ತು.
ಅಲ್ಲಲ್ಲ, ನಿಮ್ಗೆ ಗೊತ್ತಲ್ಲ ಅಣ್ಣ, ಇವ್ರು ಇದ್ರು ಕ್ಯಾಮ್ರಾ ಕ್ಲಿಯರ್ ಅಂತಂದ್ರೆ, ಕ್ಯಾಮ್ರಾ ಕ್ಲಿಯರ್ ಫೀಲ್ಡ್ ಅಂತಂದ್ರೆ ಸೈಡ್ಗೆ ಹೋಗ್ಬಿಡ್ಬೇಕು ಅವರು.
ಹ್ಞೂ ಸರ್, ಹ್ಞೂ ಸರ್.
ನೀವೇ ಫೀಲ್ಡ್ ಕ್ಲಿಯರ್ ಅಂದ್ರಲ್ಲ, ಅದಕ್ಕೆ ಸೈಡ್ಗೆ ಹೋದೆ ಅಂತಾರೆ ಅವರು.
ಅಲ್ಲ, ನಮ್ಮ ನಿರ್ಮಾಪಕರು ಮನ್ಸಿಂದ ಮಾತಾಡ್ತಿದ್ದಾರೆ, ಅದು ಗೊತ್ತಾಗ್ತದೆ.
ಇಲ್ಲಾಂದ್ರೆ ನಾಳೆ ಹೆಡ್ಲೈನ್ ಬೇರೆ ಬಂದ್ಬಿಡುತ್ತೆ ಅದಕ್ಕೆ. ಇಲ್ಲ ಇದ್ರು ಇವರು 4 ಗಂಟೆ 4 ಗಂಟೆ
ಏ ಇಲ್ಲ ಅಣ್ಣ, ಪರ್ಮಿಷನ್ ಇಲ್ದಿರ ಹೆಂಗಣ್ಣ ಹೋಗಕ್ಕಾಗ್ತದೆ? ಪರ್ಮಿಷನ್ ಇರಲೇಬೇಕು.
ಪರ್ಮಿಷನ್ ಇತ್ತು ಸರ್.
ಹೌದೌದೌದು, ಅದೆಲ್ಲ ಪ್ರೊಸೀಜರ್ ಅದೇನೈತದು. ಇಲ್ಲ ಅಂತಂದರೆ ಅಷ್ಟು ದೂರ ಹೋಗಿ ಅಷ್ಟು ಇನ್ವೆಸ್ಟ್ ಮಾಡಿ ನಡೀರಪ್ಪ ಪರ್ಮಿಷನ್ ತೊಗೊಂಬನ್ನಿ ಅಂದ್ರೆ ನಮಗೆ ತಾನೇ ಲಾಸ್ ಆಗೋದು.
ಇನ್ನೊಂದು ನಿಮಿಷ. ಒಬ್ರನ್ನ ಹೇಳೋದು ಮರ್ತ್ಬಿಟ್ಟೆ. ನಮ್ಮ guest appearance heroine Sharanya Shetty ಅವರು ಈ ಸಿನಿಮಾದಲ್ಲಿ ಒಂದು ಚಿಕ್ಕದಾಗಿ ಬಂದರು.
Sharanya
ನಮ್ಮ cinema heroine, guest appearance heroine. So thank you.
ಈಗಷ್ಟೇ ಕಾರ್ಯಕ್ರಮಕ್ಕೂ ಆಗಮಿಸಿದ್ದಾರೆ. Welcome ನಿಮ್ಗೆ ಸರ್. ನಿಮ್ ತರದ್ದು ಸಿನಿಮಾ ಮೇಲೆ ಪ್ರೀತಿ ಇರುವಂತ ನಿರ್ಮಾಪಕರು ಗೆಲ್ಬೇಕು. ನಿಮ್ ಕಡೆಯಿಂದ ಹೆಚ್ಚೆಚ್ಚು ಸಿನಿಮಾಗಳು ಬರಬೇಕು.
ಆಗಲಿ ಮೇಡಮ್.
ತುಂಬಾ ಒಳ್ಳೇದಾಗ್ಲಿ ಈ ಸಿನಿಮಾ ಮೂಲಕ ನಿಮ್ಗೆ ಅಂತ ವಿಶ್ ಮಾಡ್ತಾ ಇದ್ದೀನಿ. ಧನ್ಯವಾದಗಳು.
Thank you madam, thank you everybody.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, metro caste number 830, victory digital number 167ರಲ್ಲಿ ನೋಡಿ ಆನಂದಿಸಿ.